ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದೀರ ಇದೆಲ್ಲ.
ನಾವು
ಹಾಂ, ಇದು ಹಿಂಗಿರಲೇ ಇರಲೇ ಇದು.
ಅಯ್ಯೋ ಸರ್, ಯಾಕೆ ನಿಂತ್ಕೊಳ್ಳೋಕೆ ಆಯ್ತಲ್ಲ ಸರ್
ಹಾಂ, ನೋಡಿ ಎಷ್ಟು ಚೆನ್ನಾಗಿ ವ್ಯವಸ್ಥೆ ಮಾಡಿದಿರಿ.
ಸರ್.
ಹಾಂ, ಬಂದೆ ಬಂದೆ ಬಂದೆ.
ಹಾಳು ಮಾಡ್ತಾರೆ ಸರ್, ಹಾಳು ಮಾಡ್ತಾರೆ.
ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಮಾಡ್ಕೊಂಡು ಇಟ್ಕೊಂಡಿದ್ದೀರಾ. ಇದನ್ನು ಬಂದು ಹಾಳು ಮಾಡೋದು, ಲೈಟ್ ವ್ಯವಸ್ಥೆ ಹಾಕ್ಸ್ಕೊಂಡಿದ್ದೀರಿ.
ಹೌದು ಸರ್, ಲೈಟು ನೀರು.
ಹ್ಞೂ. ವೀಕ್ಷಕ ನಮಸ್ಕಾರ. ಇದು ಶಿವ ಪಾರ್ವತಿ ಗಣಪತಿ ಇರುವಂಥ ಒಂದು ವಿಶೇಷವಾದಂಥ ಸನ್ನಿಧಿ ಬನ್ನೂರಿನಲ್ಲಿ ಹೊಳೆ ಪಕ್ಕ ಇರೋಂಥದ್ದು ಹೊಳೆ ರಾಮೇಶ್ವರ ಅಂತ ಕೂಡ ಹೇಳ್ತಾರಂತೆ. ನೋಡಿ ಇಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ. ಅಲ್ಲಿ ಕೆಳಗಡೆ ಎಲ್ಲ ಹೋಗಿ ಗಲೀಜು ಮಾಡಿ, ಹಾಂ, ಇವ್ರಿಗೆ ಏನಾನ ಮಾನ ಮರ್ಯಾದೆನ ಐತಾ ಗಲೀಜು ಮಾಡೋರಿಗೆ? ಹಾಂ, ಏನು ತಿಳ್ಕೊಂಡಾರ ಹೋಗ್ಲಿ ಹೊಳೆನ. ತಾವು ನೋಡ್ತಾ ಇದ್ದೀರಾ ಇಷ್ಟು ನೀಟಾಗಿ ಮಾಡಿ, ಇದೆಲ್ಲ ಹಿಂಗಿರಲಿಲ್ಲ ಮೊದಲು, ಅಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಇಲ್ಲಿ ದೇವಸ್ಥಾನದವರು. ನೋಡಿ ಅವರೇ ಸ್ವತಃವಾಗಿ ಎಲ್ಲ ಇದು ಮಾಡಿ, ಹಾಂ, ಎಲ್ಲ ವಿಶೇಷವಾಗಿ ಇರುವಂಥದ್ದು. ಇವತ್ತು ಈಶ್ವರನ ದೇವಸ್ಥಾನ ಎಲ್ಲಿ ಸ್ಮಶಾನದಲ್ಲಿರುವಂಥ ಒಂದು ಈಶ್ವರನ ದೇವಸ್ಥಾನ ಇದೇ ಪ್ರಥಮ ಬಾರಿಗೆ ನಾವು ನೋಡ್ತಾ ಇರೋದು. ಮತ್ತು ಇದು ರಾಜ ಮಹಾರಾಜರ ಕಾಲದಿರುವಂಥದ್ದು ನೋಡ್ತಾ ಇದ್ದೀವಿ. ಅದು ಅಲ್ಲದೆ ಹೊಳೆ ಜೊತೆಗಿರೋದು ಮತ್ತು ಸ್ಮಶಾನ ಜೊತೆಗಿರುವಂಥ ಈಶ್ವರದ ಇದೊಂದೇ ನೋಡಿರೋದು ನಾವು.
ಇದು ಕಾಶಿ ಬಿಟ್ಟರೆ ಸೆಕೆಂಡ್ ಇದೀನಿ ಸರ್.
ಹಾಂ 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 ಹೌದು.
ಕಾಶಿ ಉತ್ತರದ ಕಾಶಿ, ದಕ್ಷಿಣದಲ್ಲಿ ನಮ್ಮ ರಾಮೇಶ್ವರ ಹೊಳೆ ಪಕ್ಕ.
ಯಾಕೆಂದರೆ ಹೌದು, ಯಾಕೆಂದರೆ ಅಲ್ಲೂ ನೋಡಿ ಇಲ್ಲೆಲ್ಲ ಹಿಂದೆ ಇದ್ದಂಥವ್ರು ಅದನ್ನು ಅಂತ್ಯಕ್ರಿಯೆ ಮಾಡಿರ್ತಾರೆ. ಅದು ಥರ ಕಾಶಿನೂ ಅಲ್ಲೇ ಹಂಗೇನೆ.
ಹೌದು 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 ಹೌದು, ದಕ್ಷಿಣ ಕಾಶಿ ಅಂತ ಐತೆ.
ಇದು ಎರಡನೇ ಕಾಶಿ ಅಂತಲೇ ಹೇಳ್ಬೋದು ನಾವು ನಮ್ಮ ಬನ್ನೂರು. ಹಾಂ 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 ಅದನ್ನೆಲ್ಲ ಹಾಳು ಮಾಡಿ ಅಂತ ಪರಿಸರನ ಗಬ್ಬು ನಾರಂಗೆ ಮಾಡ್ತಾರಲ್ಲ, ಇವ್ರಿಗೆ ಏನಾನ ಮನುಷ್ಯತ್ವ ಅನ್ನೋದು ಐತಾ ಅಂತ ಗೊತ್ತಾಗ್ತಿಲ್ಲ. ಸಂಬಂಧಪಟ್ಟಂಥ ಅಧಿಕಾರಿಗಳು, ಪುರಸಭಾಧಿಕಾರಿ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಯಾರೇ ಒಬ್ಬ ಆಗಲಿ ಒಬ್ಬ ಸಾರ್ವಜನಿಕರು ಕೇಳುವಂಥ ಧೈರ್ಯ ಮಾಡಬೇಕು.
ಮುಂದೆ ಪೀಳಿಗೆಗೆ ಉಳ್ಕಲಿ ಅಂತ ಸರ್.
ಹೌದು. ಮತ್ತು ಇಲ್ಲಿ ಪ್ರತಿ ಸಾರಿ ಪೂಜೆಗಳಾಗುತ್ತೆ, ದಾಸೋಹ ಮಾಡ್ತೀರಾ, ಅಲ್ಲಿ ಗಲೀಜು ವಾಸನೆ ಬರ್ತೈತೆ.
ಹೌದು ಸರ್, ಹೌದು ಸರ್, ದಾಸೋಹ.
ದಯವಿಟ್ಟು ಬಂದು ಸಾರ್ವಜನಿಕರು ಉಗಿಬೇಕು. ಯಾವನ ಹೊಳೆಯಿಂದ ಕೆಳಗೆ ಆಗ್ತಾವನೆ ಅಂದ್ರೆ ಅವ್ನು ಹಿಡ್ಕೊಂಡು ಅವನು ಸೇರಿಸಿ ತಳ್ಬಿಡ್ಬೇಕು ಅಂತ ಕಾಣ್ತದೆ.
ಹೌದು ಹೌದು
ಅವಾಗ ಬುದ್ಧಿ ಕಲಿತಾರೆ ಅಂತ ಕಾಣ್ತೀವ್ರು ಅಲ್ವಾ ಸರ್?
ಹೌದು ಹೌದು ಸರ್.
ಹಾಂ, ನಮ್ಮ ಪರಿಸರನೇ ಅವ್ರು ಹಾಳು ಮಾಡ್ತಾರೆ ಅಂದರೆ ಹೊರಗಡೆ ಊರಿಂದ ಬಂದು
ನಾವು ಜನ ಅರ್ಥ ಮಾಡ್ಕೊಬಿಟ್ಟು ಪರಿಸ್ಥಿತಿ ಸಣ್ಣ ಮಾಡಿಬಿಟ್ರೆ ಸಾಕು.
ನಾವು ಕೆಟ್ಟದ್ದು ಮಾಡ್ಬಿಡು ಸರ್, ಪರಿಸರ ನಮ್ಗೇನು ಕೊಡ್ತಾ ಇಲ್ಲ, ಮಳೆ ಬೀಳ್ತಾ ಇಲ್ಲ, ಒಳ್ಳೆ ಗಾಳಿ ಬರ್ತಾ ಇಲ್ಲ, ಆಮ್ಲಜನಕ ಸಿಗ್ತಾ ಇಲ್ಲ ಅಂದರೆ ಎಲ್ಲಿ ಸರ್ ನಾವು ಮಾಡ್ತಿರೋ ತಪ್ಪು.
ಪೂಜೆ ಮಾಡಿಸ್ಬಿಟ್ರೆ ಆಗೋಗುತ್ತೆ ಅಂತ.
ದೇವ್ರಿಗಿಂತ ಮಿಗ್ಲಾದ್ದೇನೂ ಇಲ್ಲ.
ಹೌದು.
ಯಾವುದೂ ಇಲ್ಲ.
ಅದನ್ನ ಸ್ವಚ್ಛವಾಗಿ ಇಟ್ಕೊಂಡ್ರೆ ಜನ ಬಂದು ಕೈ.
ವೀಕ್ಷಕ ನಮಸ್ಕಾರ. ಇವತ್ತು ಬನ್ನೂರು ಹೊಳೆಯಲ್ಲಿ ಒಂದು ಸುದ್ದಿ ಮಾಡ್ತಾಯಿದ್ದೀನಿ. ಏನು ವಿಚಾರ ಅಂತಂದರೆ ಗಬ್ಬು ನಾರ್ತಾ ಇದೆ ಬನ್ನೂರು ಹೊಳೆ. ನಿಜವಲ್ಲ ನನ್ನ ಕೈಲಿ ಸುದ್ದಿ ಮಾಡೋಕ್ಕೂ ಆಗ್ತಿಲ್ಲ, ಅಷ್ಟು ಮೂಗು ಮುಚ್ಕೊಂಡು ಸುದ್ದಿ ಮಾಡಬೇಕು. ಇಲ್ಲಿ ಬಸವೇಶ್ವರನ ಒಂದು ಪ್ರತಿಷ್ಠಾಪನೆ ಕಲ್ಲಿದೆ, ಜೊತೆಗೆ ತಾವೇನು ಇಲ್ಲಿ ನೋಡ್ತಾ ಇದ್ದೀರೋ ಈಶ್ವರನ ದೇವಸ್ಥಾನ ಕೂಡ ಇಲ್ಲ ಇದೆ, ಹೊಳೆ ರಾಮೇಶ್ವರ ಅಂತ.
ರಾಮೇಶ್ವರ, ಒಳ ರಾಮೇಶ್ವರ, ರಾಮೇಶ್ವರ.
ತಾವಿಲ್ಲಿ ನೋಡಿದ್ರೆ ಗಬ್ಬು ವಾಸನೆ ಹೊಡಿತಾ ಇದೆ. ಯಾಕೆ ಏನು ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ ನೋಡಿ. ಇಲ್ಲಿ ಏನೇನು ಮಾಡ್ತಾರೆ ನೋಡಿ ಇಲ್ಲಿ. ಹಾಂ, ಇವತ್ತು ಹೊಳೆನ ಶ್ರೀರಂಗಪಟ್ಟಣ ಹೊಳೆ ಹಾಳು ಮಾಡಾಯಿತು. ಇವತ್ತು ಬನ್ನೂರು ಹೊಳೆ ಹಾಳು ಮಾಡೋಕ್ಕೆ ಇಡೀ ಸಮುದಾಯ ನಿಂತಿದೆ, ಹಾಳು ಮಾಡೋಂಥ ಸಮುದಾಯಗಳು. ಹಾಗೆ ಅದ್ರ ಬಗ್ಗೆ ನಮ್ಮ ರೈತರು ಮಾತಾಡ್ತಾರೆ. ಸರ್ ನಮಸ್ಕಾರ.
ಸರ್, ನಮ್ಮಿದು ಬನ್ನೂರು ಕಾವೇರಿ ಹೊಳೆ, ಪವಿತ್ರವಾದ ಹೊಳೆ.
ಹಾಂ
ಪ್ರತಿ ಸುಮಾರು ಜನ ಇಲ್ಲಿ ಸುಮಾರು ಒಂದು 38 48 ಹಳ್ಳಿ ಜನ ಒಂದು ದೇವ್ರಿಗೆ ಒಂದು ಮಜ್ಜನ ಅಂತ ತರ್ತಾರೆ, ಅದು ಇಲ್ಲಿಂದ ತಗೊಂಡೋಗೋದು. ಆದರೆ ಹಿಂದೆ ಏನಿತ್ತು ಅಂದರೆ ಇಲ್ಲಿ ನಮ್ಮ ಹೊಳೆಗೆ ದೇವ್ರನ್ನ ಹೂವು ಅಂದ್ಬಿಟ್ರೆ ಏನೂ ಇರ್ತಿರ್ಲಿಲ್ಲ. ಈಗ ಸೇತುವೆ ನಿಂತ್ಕೊಂಡು ದನಿನ ಮಾಂಸ ಇರ್ಬೇಕು, ಕೋಳಿ ಮಾಂಸ ಇರ್ಬೋದು, ಪುನಃ ರೇಷ್ಮೆ ಹುಳ ಸತ್ತೋಗಿರೋದು ಹುಳ ಇರ್ಬೋದು, ಆಮೇಲೆ ಹಸು ದನ ಏನಾಯ್ತು ಸೇತುವೆ ನಿಂತ್ಕೊಂಡು ಎಸ್ಬಿಟ್ಟು ಎಸ್ಬಿಟ್ಟು ಹೋಗ್ತಾ ಇರೋದು.
ಹ್ಞೂ ಹ್ಞೂ
ಇಲ್ಲಿ ದೇವ್ರಿಗೆ ನಾವು ದೇವ್ರು ಮಾಡಬೇಕು ಅಂತ ಒಂದು ಸ್ನಾನ ಮಾಡೋಕ್ಕೂ ಸುಧಾ ಅಸಹ್ಯ ಹಿಡಿತು ಇಲ್ಲಿ.
ಹ್ಞೂ ಹ್ಞೂ
ಆ ಇದರಿಂದ ಸರ್ ಇಲ್ಲಿ ಪೊಲೀಸ್ ಗಸ್ತು ತಿರುಗಾಡುವಂಥ ಸ್ವಲ್ಪ ಒಂದು ಪೊಲೀಸ್ ಪ್ಯಾಕೆಟ್ ಏನಾದ್ರು ಆ ಕಡೆ ಈ ಕಡೆ ಕೊಟ್ಟು ಸ್ವಲ್ಪ ಸಾರು ಇದು ಭಾಳ ಗಲೀಜಾಯ್ತದೆ ಸರ್ ಇಲ್ಲಿ. ಮೊದಲು ಹಿಂದೆ ದೇವ್ರ ನೋವು ಅಂದ್ಬಿಟ್ರೆ ಇನ್ನೇನು ತಂದು ಇರ್ತಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಪ್ರತಿಯೊಂದು ಏನು ತ್ಯಾಜ್ಯ ಅದೇ ಇದು ಹೊಳೆ ತಿಳ್ಕೊಂಡಿಲ್ಲ ಅವರು, ಇದು ಯಾವುದೋ ಒಂದು ಗುಂಡಿ, ವೇಸ್ಟ್ ಗುಂಡಿ, ವೇಸ್ಟ್ ಗುಂಡಿ ಅಂತ ತಿಳ್ಕೊಂಡು ಪ್ರತಿಯೊಂದು ತಂದು ತಂದು ಹಾಕ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಮುಂದೆ ಮುಂದಿನ ಜನ ಪೀಳಿಗೆಗೆ ಭಾಳ ತೊಂದರೆ ಆಯ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಮುಂದಿನ ಪೀಳಿಗೆಗೆ ಅಷ್ಟು ಹೊಸಿ ತೊಂದರೆ ಅಂತಾರೆ ಸರ್. ನಮಗೆ ನಿಜವಾಗ್ಲೂ ನಾವು ಕಾವೇರಿ ಹೊಳೆ ಪಕ್ಕದಲ್ಲಿ ವಾಸನೆ, ಕಾವೇರಿ ಹೊಳೆ ಪಕ್ಕದಲ್ಲಿ ನಾವು ಪುಣ್ಯವಂತರು ಅಂತ ನಾವು ತಿಳ್ಕೊಂಡಿವಿ.
ವಾಸನೆ ಹೊಡಿತಿದೆಯಲ್ಲ ನೋಡಿ, ಮಾತಾಡೋಕೆ
ಆದರೂ ಈ ಕೆಟ್ಟ ವಾಸನೆಯಿಂದ ಏನೇನು ರೋಗ ಆಗುತ್ತೆ.
ಅಲ್ಲ, ಇದೇ ನೀರನ್ನ ಕುಡಿತಾ ಇರೋದು ಬನ್ನೂರು ಜನ, ಅರ್ಥ ಮಾಡ್ಕೊಬೇಕು.
ಹೌದು ಸರ್, ಹೌದು ಇದೆ.
ಹಿಂದೆ ನೋಡಿ, ತಾವೇನು ಇಲ್ಲಿ ನೋಡ್ತಾ ಇದ್ರು, ಅಲ್ಲಿ ಪಂಪ್ ಸೆಟ್ ಇದೆ, ಮತ್ತೆ ಏತ ನೀರಾವರಿ ಮಾಡ್ಕೊಂಡಿದ್ದಾರೆ.
ಹೌದು ಸರ್, ಮೇಲ್ಗಡೆ ಮಾಡ್ಕೊಳ್ಳೋರೆ ಪುನಃ
ಅಲ್ಲಿ ಬರೋಂಥ ತ್ಯಾಜ್ಯ ವಸ್ತುಗಳು ಇದೇ ನೀರನ್ನ ಕುಡಿತಾ ಇರೋದು ಬನ್ನೂರು ಜನ. ಏನು ಅಲ್ಲಿಂದ ಏನು ಫಿಲ್ಟ್ರ್ ಮಾಡಿ ಕೊಟ್ಬಿಟ್ರೆ ನಿಮ್ಗೇನು ಅವ್ರು ಮಾಡಿರೋ ಫಿಲ್ಟ್ರು ಎಷ್ಟು ಮಟ್ಟಿಗೆ ಗೊತ್ತಿರುತ್ತೆ ನಿಮ್ಗೂ. ತಾವು ಇಲ್ಲಿ ನೋಡ್ತಾ ಇದ್ದೀರಾ, ಇವತ್ತು ಅದೇ ನೀರನ್ನ ನಾವು ಕುಡಿಯೋಂಥ ಪರಿಸ್ಥಿತಿ ಬಂದಿರೋದು. ಹಾಗಾಗಿ ನೋಡಿ ಇಲ್ಲಿ ಈಗ ಅಲ್ಲಿ
ನೋಡಿ ಒಂದು ಕರು ಹಸು
ಹಸು ಹಸು ಬಸವೇಶ್ವರ ಹತ್ರ ಹಸು ಇದೆ.
ಏನು ಸರ್ ಅದು?
ಬಸವೇಶ್ವರ
ಅಲ್ಲಿ ಬಸವೇಶ್ವರ ಹತ್ರ ಏನಿದೆ ಅದು?
ಹಸು ಹಸು ಸತ್ತೋಗಿರೋ ಹಸು ಇದೆ.
ಒಂದು ಹಸು ಸರ್, ಹಸು ಸತ್ತವ್ರು ಹಸು ಅದು ಸರ್.
ಝೂಮ್ ಮಾಡಿ ಸರ್ ಒಂಚೂರು.
ಈ ಕಡೆ ರೈಟ್ ಸೈಡ್ ನೋಡಿದ್ರೆ ನೋಡಿ ನೊಣಗಳು, ನೊಣ ತುಂಬ ಐತೆ ಸರ್.
ಹ್ಞೂ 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 ಹ್ಞೂ
ನೊಣ ನೋಡಿ ಚೀಲ ತುಂಬ ತುಂಬ ಐತೆ.
ಹ್ಞೂ
ಅದು ಕೋಳಿ ಮಾಂಸನ ಇಲ್ಲ ದನಿ ಮಾಂಸನ ಅಂತ ಗೊತ್ತಾಗ್ತಾ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಸರ್ ಸ್ಮೆಲ್ ಸರ್ ನಿಂತ್ಕೊಂಡು ನಾವು ಮಾತಾಡೋಕ್ಕೆ ಆಯ್ತಲ್ಲ ಸರ್.
ಹ್ಞೂ
ಆ ರೀತಿ ಪರಿಸ್ಥಿತಿ ಇಲ್ಲ ಆಗ್ಬಿಡೋದು ಸರ್. ಮುಂದಿನ ಪೀಳಿಗೆಗೆ ಭಾಳ ತೊಂದರೆ ಐತೆ, ನಾವು ಅನುಭವಿಸ್ತಾವೆ. ಈ ಮುಂದಿನ ಪೀಳಿಗೆ ಇನ್ನೂ ಬೇಕಾದಷ್ಟು ಅನುಭವಂಥ ಪರಿಸ್ಥಿತಿ ಇದೆ ಸರ್.
ನೋಡಿ ಪಾಪ ಅವರು ಯಾರೋ ದಂಪತಿಗಳು ಬಂದು ಪೂಜೆ ಮಾಡ್ತಾವ್ರೆ. ಹಾಂ, ಅವ್ರ ಕಷ್ಟಕ್ಕೆ. ಅಲ್ಲಿ ನೋಡಿದ್ರೆ ಅಲ್ಲಿ ಯಾವುದೋ ಒಂದು ಮಾಂಸದ ಗುಡ್ಡೆ ತಂದು ಚೀಲಲ್ಲಿ ಹಾಕೋರೆ.
ಅದೇ ಸರ್, ಇಲ್ಲೊಂದು ಪೊಲೀಸ್ ಪ್ರಕರಣ ಓಡಿಸ್ತಾ ಆ ಕಡೆ ಈ ಕಡೆ
ಅಲ್ಲ, ಇದು ಬರೀ ಮಾಂಸದ ಗುಡ್ಡೆ ಆದ್ರೂ ಪರವಾಗಿಲ್ಲ, ಯಾರನ್ನ ಎಲ್ಲಿಂದ ತಗೊಂಬಂದು ಒಡೆದಾಕ್ಬಿಟ್ಟಿದ್ರೆ ಏನು ಮಾಡೋದು?
ಏನು ಅಂತ ಗೊತ್ತಾಗ ಸರ್. ಆ ಕೆಟ್ಟ ವಾಸನೆ ಬರ್ತಾಯ್ತೆ ನೋಡಿ.
ನೀರಿನ ಇಲ್ಲಿ ಕರೆಂಟ್ ವ್ಯವಸ್ಥೆ ಇಲ್ಲ, ಮೇಲ್ಗಡೆ ಸೇತುವೆ, ಯಾರು ಹೋಯ್ತಾರೆ ಯಾರು ಬರ್ತಾರೆ ಗೊತ್ತಾಗಲ್ಲ.
ಏನು ಆ ಚೀಲ ಅದು ನಾವು ಹೇಳ್ತಾವೆ ಅಷ್ಟೇ. ಅದು ಹೊಡೆದು ನೋಡಿದಾಗ ಒಳಗಡೆ ಏನಾಯ್ತು, ಅದು ಏನು ಮಾಂಸ, ಮನುಷ್ಯ ಮಾಂಸ ಏನು ಅಂತ ಯಾರು ಗೊತ್ತು ಸರ್. ಅದು ಮೇಲ್ಗಡೆ ನೊಣ ಐತಾವೆ, ನಾವು ದನಿಂದ ಮಣ್ಣು ಇದ್ರದ್ದು ಇದು ನಾವು ತಿಳ್ಕೊತಾರೆ, ಕೋಳಿ ನಾವು ಹೇಳ್ಬೋದು.
ಹ್ಞೂ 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 ಕೋಳಿದು ಅಂತ ಹೇಳ್ತಾ ಇದ್ದೀರಾ. ಹ್ಞೂ
ಅದು ಹೊಡೆದು ನೋಡಿದಾಗ ಏನೈತೆ ಅಂತ ಯಾರು ಗೊತ್ತು ಸರ್ ಅದು.
ನೋಡಿ ಪಾಪ ಅವರು ದೇವ್ರ ಕಾರ್ಯ ಮಾಡಿ ದೇವಸ್ಥಾನಕ್ಕೆ ಬಂದು ಪಾಪ ಅವರು ಪೂಜೆ ಮಾಡ್ಕೊಂಡು ಹೋಗ್ತಾರೆ ಒಳಗೆ. ನೋಡಿ ಎಷ್ಟು ಬೇಜಾರು ನೋಡಿ, ಅಲ್ಲೇ ಇದೆ ಅದು, ವಾಸನೆ ಹೊಡಿತದೆ ಪಾಪ. ಮತ್ತು ಇಲ್ಲೊಂದು ಕರು ಸತ್ತು ಹಾಕೋರೆ.
ಒಂದು ಹಾಂ
ಹಾಂ, ಹಾಗಾಗಿ ಏನು ಅಂತ ಅರ್ಥ ಆಗ್ತಿಲ್ಲ.
ಏನು ಅಂತ ಹೇಳೋಕ್ಕಾಯ್ತಲ್ಲ ಕಣ ಇಲ್ಲಿ. ನಾವು ಹೊಸಿಗೆ ಅದಕ್ಕೆ ಇವತ್ತು ಒಂದು ನ್ಯೂಸ್ ಕೊಡಿಸ್ತಾವೆ.
ಒಳ್ಳೆ ಒಳ್ಳೇದು.
ಅದಕ್ಕೆ ಹಿಂದೆ ದೇವ್ರನ್ನ ಹೂವು ಅಂದ್ಬಿಟ್ಟು ಏನು ತಂದಿರ್ತಾರೆ ಅಣ್ಣ ಇಲ್ಲಿ.
ಅಲ್ಲ ಸ್ವಾಮಿ, ನಾವು ಏನ ಪಾಪ ಕಳ್ಕೊಳ್ಳಿ ಅನ್ಬಿಟ್ಟು ಒಳೆ ಪೂಜೆ ಮಾಡಕ್ಕೆ ದೇವ್ರು ಬಂದಿದ್ದೀವಿ.
ಹಾಂ, ಅದೇ ಈಗ ಉತ್ತರಕ್ಕೆ ಗಂಗಾ ನದಿ, ದಕ್ಷಿಣಕ್ಕೆ ಕಾವೇರಿ, ಈ ಅಂತ ನೂರಾರು ಜನ ಬರ್ತಾರೆ ಸ್ನಾನ ಮಾಡೋಕೆ.
ಹಾ ಹೌದು.
ಆ ಜಾಗನ ಇಲ್ಲಿ ಸಾರ್ವ ತೀರ್ಸ್ಬಿಡ್ತಾವ್ರೆ.
ಅಮ್ಮ ವಾಸನೆ ಹೊಡಿತಲ್ವ ಅಮ್ಮ ನಿಮಗೆ?
ಅಷ್ಟೇ
ವಾಸನೆ ಏನು ಅಮ್ಮ ಸರ್, ನಮ್ಗೆ ತುಂಬಾ ಗಬ್ಬು ಬರ್ತಾ ಇದ್ದಾಗಲೇ ಗಬ್ಬು ಹೊಡಿತಾ ಐತೆ.
ಒಸಿ ವಾಸನೆ ಹೊಡಿತಾ ಇಲ್ಲ, ಗಬ್ಬು ಅಂತ ಐತೆ.
ಹ್ಞೂ
ನಾವು ಒಳಗೆ ಒಂದು ಪೂಜೆ ಮಾಡವ ಅನ್ಕೊಂಡ್ ಬಂದ್ವು.
ಬಂದು ಅದೇ.
ಹ್ಞೂ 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 ಹ್ಞೂ
ಪೂಜೆ ಮಾಡವ ಅಂತ ಬಂದಾಗ ಆ ಒಳ್ಳೆ ಗಂಧದ ಕಡೆ ತಗೊಂಬಂದು ಹಚ್ಚಿದ್ರು ಕೂಡ
ವಾಸನೆ ನೋಡಲ್ಲಿ ಹಂಗ್ ಹೊಡಿತೈತೆ,
ಹೌದು,
ಅದ್ರ ವಾಸನೆ ಹೋಯ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹೂಕವ
ಅದು ಮರೆತು ಈ ವಾಸನೆದೇ ಜ್ಞಾಪಕ ಬರ್ತಾ ಇದೆ.
ನೋಡಿ ಅಲ್ಲಿ ಚೀಲ, ಅಲ್ಲಿ ತಾವು ನೋಡ್ತಾ ಇದ್ದೀರಾ ನೋಡಿ, ಆ ಚೀಲದಲ್ಲಿ ಎಲ್ಲ ನೊಣ ಮುತ್ಕೊಂಡಿದೆ.
ಹೌದೌದು.
ಇಲ್ಲೊಂದು ಕರು ಸತ್ತೋಗಿದೆ.
ಹಾ
ಅಲ್ಲಿ ನೋಡಿ, ಅಲ್ಲಿ ಯಾರು ತಂದು ಹಾಕಿದ್ರು.
ಹಾಂ ನೋಡಿ ಎಷ್ಟು ಗಲೀಜಿದೆ ಇದು.
ಹಾ ನೋಡಿ.
ಪಾಪ ಇವರೆಲ್ಲ ಕ್ಲೀನ್ ಮಾಡ್ತಾರೆ, ವಾರ ವಾರನೂ ಕ್ಲೀನ್ ಮಾಡ್ತಾರೆ ದೇವಸ್ಥಾನ ಸಂಬಂಧಪಟ್ಟಂಗೆ.
ಹ್ಮ್.
ಇಲ್ಲಿ ಯಾರು ಬಂದು ಮಾಟ್ಲ ಕುಟ್ಲೆಲ್ಲ ಮಾಡ್ತಾರೆ.
ಹೌದು ಹೌದು ಸರ್, ಹೌದು
ಹಾಂ, ಅವರು ಇವತ್ತು ಇಡೀ ಶ್ರೀರಂಗಪಟ್ಟಣ ಹೊಳೆನ ಹಾಳು ಮಾಡಾಯಿತು.
ಹೌದು ಸರ್,
ಆಯಿತು, ಇವತ್ತು ಬನ್ನೂರೊಳೆ ಪವಿತ್ರ ಇರೋದನ್ನ ಹಾಳು ಮಾಡ್ತಾವ್ರೆ. ಇದನ್ನ ಸುಮಾರು ವರ್ಷಗಳಿಂದ ಹೇಳೋರಿಲ್ಲ, ಕೇಳೋರಿಲ್ಲ ಅವ್ರಿಗೆ,
ಹೌದು ಹೌದು ಸರ್, ಹೌದು ಹೌದು ಸರ್.
ಅಲ್ವೇ? ಒಂದು ಏನು ಮಾಡ್ಬೋದಿಲ್ಲ ಅಂದರೆ ಪೊಲೀಸ್ ಗಸ್ತು ಓಡಾಡುತ್ತೆ.
ಅದೇ ನಾವು ಹೇಳ್ಬೋದು ಸರ್.
ಹಾ, ಅದು ಅವ್ರಿಗೊಂದು ಗಮನಕ್ಕೆ ತಂದ್ರೆ ಸರಿ,
ಆ ಕಡೆಗೆ ಒಂದು ಪೊಲೀಸ್ ಪ್ರಕರಣ ಕೊಡಿಸಿ ಸರ್. ಈ ಒಳಗೆ ದೇವ್ರನ್ನ ಹೂವೊಂದು
ಹ್ಞೂ
ಅದು ತರ್ಬೋದು.
ಇಡ್ಲಿ ಸರ್, ದೇವ್ರನ್ನ ಹೂವು ಅಂದ್ಬಿಟ್ಟು ಇನ್ನೇನು ಇರ್ಬಾರ್ದು ಸರ್ ಇಲ್ಲಿ.
ಇಲ್ಲ ಅಂತಂದ್ರೆ ಒಂದು ಕೆಲಸ ಮಾಡ್ಬೋದು.
ಅಲ್ಲ, ಹೂವು ಬೇಡ ಸ್ವಾಮಿ, ಬೇರೆ ಕಡೆ ಖಾಲಿ ಜಾಗಕ್ಕೆ ಹಾಕೊಳ್ಳಿ ಅವರು, ಆಯ್ತಾ?
ಅದೇ ಹಾಕಲ್ಲಿ ಅಲ್ಲ, ಹಿಂದೆ ಅದೊಂದು ಹೂವು, ಒಂದು ದೇವ್ರೊಂದು ಹೂವು ಒಂದು ಇಡ್ತಿದ್ರು ಅಷ್ಟೇ. ಈಗ ಪ್ರತಿಯೊಂದು ಏನು ಸಿಗುತ್ತೆ, ಇದು ಕಾವೇರಿ ಹೊಳೆ ಅಂತ ತಿಳ್ಕೊಂಡಿಲ್ಲ, ಇದು ಯಾವುದೋ ಒಂದು ವೇಸ್ಟ್ ಗುಂಡಿ,
ಹ್ಞೂ
ಇಲ್ಲ ಅಂದ್ರೆ ಇದು ಬೇಲಿ ಮಾಡ್ಬೋದಲ್ಲ ಸರ್, ಇದು
ಹ್ಞೂ ಹ್ಞೂ ಹ್ಞೂ
ವೇಸ್ಟ್ ಗುಂಡಿ ಅಂತ ತಿಳ್ಕೊಂಡು
ಈ
ಹ್ಞೂ ಹ್ಞೂ
ಎಲ್ಲ ತಂದು
ಕಂಬಗಳನ್ನ ಇಟ್ಬಿಟ್ಟು.
ಸ್ವಾಮಿ, ತಾವು ಯಾವ ಊರವರು?
ತಂದು ಸರ್.
ಮೈಸೂರು
ಮೈಸೂರಿಂದ ಬಂದಿದ್ದೀರಾ? ಹಾಂ, ಇಲ್ಲಿ ಪೂಜೆಗೆ ಬಂದ್ರಾ? ಹಾಗಾಗಿ ಒಳಗೆ ಹೋಗ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀರಾ.
ಪೂಜೆ ಮಾಡ್ತಾರೆ. ಆ ದೇವಸ್ಥಾನಕ್ಕೆ ಹೋಗಿದ್ವು, ಅಲ್ಲಿಂದ ಪೂಜೆ ಮಾಡ್ಕೊಂಡು ಹೊಳೆ ನೀರು ತಲೆಗೆ ಹಾಕೋ.
ಹ್ಞೂ ಹ್ಞೂ ಗಬ್ಬು ನಾರು ಹೊಡಿತಾ ಇದೆಯಲ್ಲ.
ಹೌದು,
ಏನ್ ಮಾಡೋ ಸರ್, ಗಬ್ಬು ನಾರು.
ಹ್ಞೂ
ಈಗ ನಾವು ಹರಿಯ ನೀರಿನಲ್ಲಿ ತೀರ್ಥ ಹಾಕೋಬೇಕು, ಬಂದ್ವು ಮಾಡಿದ್ವು, ಅದ್ರದ್ದು ಗಮನಕ್ಕೆ ತಗೊಳ್ಳೋದು ಬೇಡ ಅಂದ್ಬಿಟ್ಟು ನಮ್ಗೆ ಹೋಗ್ತಾ ಇದೀವಿ ಅಷ್ಟೇನೆ.
ಆದರೂ ಮನಸ್ಸು ಒಪ್ತಾ ಇಲ್ಲ,
ಹ್ಞೂ ಹ್ಞೂ
ಹೋಗ್ತಾ ಇಲ್ಲ. ಹೌದು ಹೌದು,
ಮನಸ್ಸು ಒಪ್ತಾ ಇಲ್ಲ ಸರ್ ಇದು.
ನೋಡಿ ಇಲ್ಲಿ ಅಲ್ಲಿ ಕರು ಸತ್ ಬಿದ್ದಿದೆ ಅಲ್ಲಿ.
ದೇವಸ್ಥಾನಕ್ಕೆ. ಹ್ಮ್.
ಹಾಂ ಆಯಿತಾ, ಯಾವನೋ ತಂದು ಬಿಸಾಕವನೆ, ಆಯಿತಾ?
ಹೌದು ಸರ್.
ಅದು ಯಾರು ಏನು ಅಂತ ಗೊತ್ತಿಲ್ಲ. ಆಮೇಲೆ ಚೀಲಗಳು, ಅಲ್ಲಿ ಚೀಲಗಳು ಹೋಗ್ತಾ ಇದೆ ಅಲ್ಲಿ. ಅದೆಲ್ಲೆಲ್ಲಿಂದ ತಂದು ಪುಣ್ಯಾತ್ಮರು ಹಾಕ್ತಾರೋ ಗೊತ್ತಿಲ್ಲ. ನೋಡಿ ಇಲ್ಲಿ ದೇವಸ್ಥಾನ ಇದೆ ಇಲ್ಲಿ. ಹಾಂ, ಅಲ್ಲಿ ಬರುವಂಥ ಸ್ನಾನ ಮಾಡ್ತಾರೆ.
ಆದಷ್ಟು ಸಾರ್ ಅಲ್ಲಿ ಕಂಬಿಗಳನ್ನ ಇಟ್ಬಿಟ್ಟು ಬೇಲಿ ಹಾಕ್ಬಿಟ್ರೆ ಅದು ಅವಾಯ್ಡ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಸರ್,
ಇಲ್ಲ ಸರ್, ಪೊಲೀಸ್ ಪ್ರಕಟಣೆ ಸರ್ ಹೊಡಿಸ್ಬೇಕು ಸರ್.
ಕಂಬಿ.
ಆ ಕಡೆ ಈ ಕಡೆ ನೋಟಿಸ್ ಬೋರ್ಡ್ ಹಾಕಿ ಪೊಲೀಸ್ ಪ್ರಕಟಣೆ ಸ್ವಲ್ಪ ಅವರು ಗಸ್ತು ತಿರುವಂಥ ಪೊಲೀಸ್ ಸಾಹೇಬ್ರುಗಳು ಅವರು ಸ್ವಲ್ಪ ಈ ಪಬ್ಲಿಕ್ಗಳು ಸ್ವಲ್ಪ ಏನು ಮಾಡ್ತಾರೆ ಗಲಿ ಏನು ಸ್ವಲ್ಪ ಅದ್ರ ಕಡೆ ಸ್ವಲ್ಪ ಗಮನ ಕೊಟ್ಟು.
ಹಾ, ಹೌದು ಹೌದು
ಈಗ ಮುಂದೆ ಹೋಗುವಂಥದ್ಕೆ ಇದು ನರಸೀಪುರ ಹೋಗುತ್ತೆ.
ಹೌದು
ಹೌದು ಸರ್,
ಆ ನರಸೀಪುರದವರು ಕುಡಿತಾರ ಇದೇ ನೀರು.
ಹೌದು ಹೌದು ಹೌದು.
ಪ್ರತಿಯೊಬ್ಬರು ಕಾವೇರಿ ಹೊಳೆ ಮೇಲೆ ಎಲ್ಲ ಕುಳಿಲೇಬೇಕಲ್ಲ ಸರ್ ಇದು.
ಅಲ್ಲಿ ಅಲ್ಲ ಸಂಗಮ ಆಗುತ್ತೆ,
ಹೌದು,
ಹ್ಞೂ ಹಾಂ, ಇದೆಲ್ಲ ಏನು ಬ್ಯಾಡದಿದ್ದೆಲ್ಲ ತಂದೆ ಹಾಕಿ.
ಅಲ್ಲಿ ಮೂರು ನದಿಗಳು ಬಂದು ಸೇರುತ್ತೆ.
ಉತ್ತರಕ್ಕೆ ಸರ್ ಗಂಗಾ ನದಿ ಪವಿತ್ರ, ನಾವು ದಕ್ಷಿಣಕ್ಕೆ ಕಾವೇರಿ ಮಾತೆ ನಾವು ಪವಿತ್ರ ಅಂತ ತಿಳ್ಕೊಂಡು ಪ್ರತಿಯೊಬ್ಬರು ಎಲ್ಲ ಕಡೆ ಬಂದು ಸರ್ ಇಲ್ಲಿ ದೇವ್ರು ಮಾಡುವಂಥ ಜಾಗ ಸರ್.
ಹ್ಞೂ ಹ್ಞೂ
ಇಂಥ ಜಾಗನ ತೀರಿಸ್ಬಿಡ್ತಾವ್ರೆ ಸರ್.
ಹ್ಞೂ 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 ಹಾಗಾಗಿ ಮೊದಲು ಸತ್ಪ್ರಜೆಗಳವರಲ್ಲ, ಜನಸಾಮಾನ್ಯರವರಲ್ಲ, ಆ ಮುಟ್ಟಾಳ್ರು ಅರ್ಥ ಮಾಡ್ಕೊಂಬಿಟ್ರೆ ನಮ್ಮ ಪರಿಸರ, ನಮ್ಮ ನದಿ ಎಲ್ಲ ಚೆನ್ನಾಗಿರ್ತದೆ, ಆಯಿತಾ?
ಹೌದು ಸರ್, ಅದೇ ಅದೇ ಹೌದಾ ಸರ್, ಹೌದು.
ಯಾವನೋ ಹೇಳ್ತಾನೆ ಅಂದ್ಬಿಟ್ಟು ತಂದು ಇಲ್ಲಿ ಹಾಕ್ಬಿಟ್ಟು ಎಲ್ಲನೂ, ಯಾವನೋ ವಾಮಾಚಾರ ಮಾಡ್ತಾನೆ ಅಂದ್ಬಿಟ್ಟು ಎಲ್ಲ ಮಾಡಿಸಿ ಇಲ್ಲಿ, ಹಾಂ, ಮೊದಲು ಇವ್ರದ್ದೆಲ್ಲ ತಡೆಗಟ್ಟಬೇಕು. ಇಲ್ಲಾಂದರೆ ಇವತ್ತು ನಮ್ಮ ಬನ್ನೂರೊಳೆ ಬನ್ನೂರೊಳೆ ಆಗಿರಲ್ಲ, ಮೋರಿ ಆಗಿರ್ತದೆ, ಆಲ್ರೆಡಿ ಆಗ್ಬಿಟ್ಟಿದೆ.
ಇಲ್ಲ ಮೋರಿ ಈಗ ಆಗ್ಬಿಡ ಸರ್, ಆಗಲೇ ಆಗ್ಬಿಡಿದೆ ಸರ್. ಯಾವುದೋ ಮೊದಲು ಹೇಳಿದ್ರೆ ಸೆಟ್ ಮಾಡ್ಕೊಳ್ಳೋ ಸರ್. ಯಾವುದೋ ಇದು ಹೊಳೆ ಅಂತ ತಿಳ್ಕೊಂಡ್ರೆ ಯಾವುದೋ ಒಂದು ಗುಂಡಿ ಅಂತ ವೇಸ್ಟ್ ಗುಂಡಿ ಅಂತ ತಿಳ್ಕೊಂಡು ತಂದು ತಂದು ಬಿಸಾಕ್ತಾವೆ ಅಂತ ಹೇಳಿ ಜನಸಾಮಾನ್ಯರು ಓಡಾಡುವಂಥ ಜಾಗ ಅಲ್ಲ ಇದು, ವೇಸ್ಟ್ ಗುಂಡಿ ಅನ್ಕೊಂಡ್ ತಿಳ್ಕೊಂಡು ತಂದು ತಂದು ಇಡ್ತಾವ್ರೆ ಸರ್ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಸರ್ ಪೊಲೀಸ್ ಸ್ಟೇಷನ್ ಕಡೆಯಿಂದ ಸರ್ ಒಂದು ಏನೋ ಒಂದು ಪ್ರಕಟಣೆ ಹೊಡ್ಸಿ ಇದು ಸ್ವಲ್ಪ ಇಲ್ಲಿ ಏನು ಗಲೀಜು ತಂದು
ಪೊಲೀಸ್ ಇಲಾಖೆ ಮತ್ತು ಪುರಸಭೆ ಇಲಾಖೆಯವರು, ಸಂಬಂಧಪಟ್ಟದ ಅಧಿಕಾರಿಗಳು ಯಾರಿದ್ದಾರೆ ಇಲ್ಲಿ ಹೊಳೆ ಅಚ್ಚುಕಟ್ಟು ಸಂಬಂಧಪಟ್ಟಂಗೆ ಮತ್ತು ನೀರಾವರಿ ಸಂಬಂಧಪಟ್ಟಂಗೆ ಅವರು ಒಂದಷ್ಟು ಕೆಲಸಗಳು ಮಾಡಬೇಕು.
ಅವರು ಎಲ್ಲ ಸರ್ ಅಧಿಕಾರಿಗಳೆಲ್ಲ. ಹೌದು ಸರ್, ಹೌದು ಸರ್, ಮಾಡ್ಬೇಕು ಸರ್.
ಮತ್ತು ಮೇಲ್ಗಡೆ ಲೈಟ್ ಇಲ್ಲ, ಯಾರನ್ನ ಹೊಡೆದಾಕತ್ತಂದು ಹಾಕೋರು ಗೊತ್ತಾಗಲ್ಲ.
ಅವ್ರು ಲೈಟ್ ಇಲ್ಲ ಸರ್, ಏನು ಸರ್ ಲೈಟ್ ಇಲ್ಲ. ಆಮೇಲೆ ಯಾರು ಇಲ್ಲಿ ಏನೇ ತಂದಿಟ್ರು ಯಾರು ಅಂತ ಕೇಳೋರು ಏನು ಕೇಳ್ತಿಲ್ಲ ಸರ್, ಏನು ಕೇಳ್ತಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಆ ರೀತಿ ಆಗ್ಬಿಡು ಸರ್ ನಮ್ಮ ಹೊಳೆ ಕಲ್ಮಶ ಆಗ್ಬಿಡುತ್ತೆ ಸರ್.
ಓಕೆ.
ರಮೇಶ್ ಅಂತ ಸರ್.
ರಮೇಶ್ ಅವರ ರೈತ ಸಂಘಟನೆಯಲ್ಲಿ ತಾವು ಕೂಡ.
ನಾವು ಏನು ಸರ್, ನಾವು ಸ್ವಯಾರ್ಜಿತ ನಮ್ಮ ಆಸೆ ರಾಮೇಶ್ವರನ ದೇವಸ್ಥಾನ ಕ್ಲೀನಾಗಿರಲಿ, ಮುಂದೆ ಪೀಳಿಗೆ ಉಳ್ಕಲಿ.
ಹ್ಞೂ ಬನ್ನಿ. ಹಾಂ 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 ರಾಮೇಶ್ವರನ ದೇವಸ್ಥಾನ ಇದು ಇತಿಹಾಸ ಪೂರ್ವವಾಗಿರೋದು, ರಾಜ ಮಹಾರಾಜರು ಮಾಡಿರೋದು.
ಹೌದು ಸರ್, ಇದು 12, 13 ಶತಮಾನ ದೇವಸ್ಥಾನ ಸರ್.
ಹ್ಞೂ ಹ್ಞೂ
ಅದು ಏನೋ ನಮ್ಗೊಂದು 5 ವರ್ಷದಿಂದ ಈಚೆಗೆ ಆ ಶಿವನ ಮೇಲೆ ಜ್ಞಾನ ನಮ್ಗೆ ಅದು ಈ ಜಾಗ ಪುರಾತನ ಇದು ಉಳ್ಕೋಬೇಕು, ಮುಂದೆ ಪೀಳಿಗೆ ಉಳ್ಕಲಿ ಒಂದು ದೇವರು ಶಿವ ಏನೋ ನಮ್ಗೆ ಜ್ಞಾನ ಕೊಟ್ಟವನೆ.
ಹ್ಞೂ ಹೌದು ಹೌದು. ಹ್ಞೂ ಹ್ಞೂ ಹೌದು
ಆ ಇದ್ರೆ ಸರ್ ನಾವು ಸ್ವಯಾರ್ಜಿತ, ನಾವೆಲ್ಲಿ 10 ರೂಪಾಯಿ ಸಂಪಾದನೆ ಇಲ್ಲ ಸರ್, ಏನಿಲ್ಲ.
ಹೌದೌದು.
ನಾವು ಸ್ವಯಾರ್ಜಿತಾಗೆ ಮುಂದೆ ಪೀಳಿಗೆ ಉಳ್ಕಲಿ ನಮ್ಮ ಕಾವೇರಿ ಹೊಳೆ ಪಕ್ಕ ನದಿ, ಅದರಲ್ಲೂ ಸಹ ನದಿ ಪಕ್ಕ ಇರುವಂಥ ಈ ಶಿವನ ದೇವಸ್ಥಾನ ಭಾಳ ಒಳ್ಳೆಯದು.
ಹ್ಞೂ ಹೌದು. ಅದನ್ನು ಅಪವಿತ್ರ ಮಾಡ್ತಾವ್ರೆ ಕಿಡಿಗೇಡಿಗಳು, ಯಾರು ಮಾಡ್ತಾವ್ರೆ ಅದನ್ನೆಲ್ಲ ಒಂದಷ್ಟು ವೀಡಿಯೋಗಳು ಮಾಡ್ಕೊಳ್ಳಿ ಹೇಳ್ತೀನಿ.
ಅಪವಿತ್ರ ಮಾಡ್ತಾವ್ರೆ. ಹೌದು ಸರ್. ಇಲ್ಲೇ ಧೂಮಪಾನ ಮಾಡೋದು ಸರ್, ಮದ್ಯಪಾನ ಮಾಡೋದು, ಎಷ್ಟಾದ್ರು ಇದು ಮಾಡೋದು ಸರ್. ನಾವು ಕ್ಲೀನಾಗಿ ಇಟ್ಕೊಂಡು ನಾವು ಹೋಗ್ತಾವೆ ಸರ್.
ಹ್ಞೂ ಹ್ಞೂ
ನಾವು ಏನು ಇಲ್ಲಿ ಏನು ಯಾರ ಏನು 10 ರೂಪಾಯಿ ಸಂಪಾದನೆ ತಗೋತಾ ಇಲ್ಲ ಸರ್, ಏನಿಲ್ಲ.
ಹ್ಞೂ ಹ್ಞೂ
ನಾವು ಮುಂದೆ ಪೀಳಿಗೆ ಉಳ್ಕೊಳ್ಳಿ, ನಮಗೂ ಒಂದು ಶಿವ ಒಳ್ಳೇದು ಮಾಡಲಿ ಅನ್ಕೊಂಡು ನಾವು ಶಿವನ ಸೇವೆ ಮಾಡ್ಕೊಂಡು ಹೋಗ್ತಾವೆ ಸರ್, ಅಷ್ಟೇ ಸರ್.
ಹ್ಞೂ ಹ್ಞೂ ಅಲ್ಲ, ಇವ್ರು ಏನು ಅಂದರೆ ಇವತ್ತು ಹಾಳು ಮಾಡಿ ಇಟ್ಟವ್ರೆ ಇದನ್ನ, ಆಯಿತಾ?
ಹೌದು ಸರ್, ಹೌದು ಸರ್, ಹೌದು ಸರ್.
ಇನ್ನೂ ಹಾಳಾಗೋಗ್ತದೆ ನೀವು ಕೇಳಲಿಲ್ಲ ಅಂದರೆ.
ಇತಿಹಾಸ ಅದನ್ನು ಈಗ ಇವತ್ತಿನ ಪೀಳಿಗೆ ತೀರ್ಸ್ಬಿಡ್ತಾರೆ ಸರ್.
ಹ್ಞೂ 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 ಹ್ಞೂ
ಬನ್ನೂರು ಹಿಂದೆ ಒಳ್ಳೆ ಜನಗಳು ಹಸಿ ಭತ್ತ ಬಿಸಿ ಬೆಲ್ಲ ಬೆಳೆಯುವಂಥ ಜಾಗ, ಅಂಥ ಜಾಗನ ಇವತ್ತಿನ ಪೀಳಿಗೆ ತೀರ್ಸ್ಬಿಡ್ತಾರೆ ಸರ್.
ಅಲ್ಲ, ನಮ್ಮ ನಾನು ಪ್ರತಿ ಸರಿ ನಾನು ಸುದ್ದಿ ಮಾಡಿದಾಗೆಲ್ಲ ಹೇಳ್ತಾನೆ ಇರ್ತೀನಿ, ಹೊಗಳ್ತಾ ಇರ್ತೀನಿ ಸತ್ಪ್ರಜೆಗಳನ್ನ.
ಹೌದು ಸರ್, ಹೌದು ಸರ್,
ಸತ್ಪ್ರಜೆಗಳು ಅವರಲ್ಲ, ನೀನು ಯಾಕೆ ಎಸ್ತೆ, ನೀನು ಯಾಕೆ ಮಾಡಿದೆ, ಏನು ಮಾಡಿದೆ ಅಂತ ಕೇಳೋಕ್ಕೆ ಯೋಗ್ಯತೆ ಇಲ್ದಿರೋಂಥ ಜನ ಅವರಲ್ಲ, ಏನು ಮಾಡ್ತೀರಾ?
ಹೌದು ಸರ್. ಕಣ್ಣಿದ್ರು ಕುರುಡ್ರಂಗೆ ವರ್ತಿಸ್ಕೊಂಡು ಕೇಳೋದಿಲ್ಲ ಸರ್ ಯಾರು ಸರ್, ಆ ರೀತಿ ಆಗ್ಬಿಡ್ತದೆ ಸರ್.
ಹ್ಞೂ ಏಯ್, ಅದು ನಮ್ಮೂರೊಳೆ, ನೀನು ಎಲ್ಲಿಂದ ತಂದು ಏನಾರ ಬಿಸಾಕ್ಬಿಟ್ರೆ ನಿನಗೇನು ಮಾನ ಮರ್ಯಾದೆ ಅಂತ ಉಗಿಬೇಕು.
ಅದರಿಂದ ಹೌದು ಸರ್, ಅದರಿಂದ ಅದು ತಾವು ಸಂಬಂಧಪಟ್ಟ ಇಲಾಖೆಯವರು, ಕಾವೇರಿ ಪ್ರಾಧಿಕಾರದವರು ಸ್ವಲ್ಪ ಗಮನ ಇಟ್ಟುವುದರಿಂದ ಮುಂದೆ ಪೀಳಿಗೆ ಉಳಿಸಲಿ ಅನ್ಕೊಂಡು ನಮ್ಮ ಆಸೆ ಸರ್ ಅಷ್ಟೇ.
Thank you Ramesh ಅವರೇ.